ಅಭಿಮಾನ ಓಕೆ, ಅಂಧಾಭಿಮಾನ ಬೇಡ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಅಂಧಾಭಿಮಾನಿಗಳು ಈಗಲೂ ಕೂಡ ದರ್ಶನನ್ನ ಸಮರ್ಥನೆ ಮಾಡಿಕೊಳ್ಳೋ ನೆಪದಲ್ಲಿ ಅನೇಕ ರೀತಿಯ ಅಪಾಯ ಅಪಾಯಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಒಂದು ರೀತಿ ಅಗೇನ್ ಮತ್ತೆ ಅಭಿಮಾನದ ಹೆಸರಿನಲ್ಲಿ ಮಾಡ್ತಾ ಇರುವಂಥ ಧಮಕಿಗಳಿದಾವಲ್ಲ, ಅದನ್ನು ಯಾರು ಕೂಡ ಒಪ್ಪಕ್ಕೆ ಸಾಧ್ಯವಿಲ್ಲ. ನಟ ಪ್ರಥಮ್ಗೂ ಕೂಡ ಅಟ್ಕಾಯಿಸ್ಕೊಂಡಿದ್ದಾರೆ ದರ್ಶನ್ ಅಭಿಮಾನಿಗಳು. renuka swamy ಪರ ಮಾತನಾಡಿದ್ದಕ್ಕೆ ಪ್ರಥಮ್ಗೆ ಪ್ರಾಣ ಬೆದರಿಕೆಯನ್ನು ಒಡ್ಡಿದ್ದಾರೆ. ಫೋನ್ ಮೇಲೆ ಫೋನ್ ಅಂತೆ ಪ್ರಥಮ್ಗೆ. ಬೈಗುಳ ಅಂದ್ರೆ ಅಂತಿಂತ ಬೈಗುಳ ಅಲ್ಲ ಅಂತ. pratham ನಿನ್ನ ನಾಯಿಗೆ ಹೊಡೆದಂಗೆ ಹೊಡೆದಾಕ್ತೀವಿ, ಸಾಯಿಸ್ತೀವಿ ಅಂತ ಹೇಳಿ ಧಮಕಿ ಹಾಕ್ತಾ ಇದ್ದಾರಂತೆ. ಒಬ್ಬನೇ ಸಿಕ್ಕು ನಿನಗಿದೆ ಅಂತ ಹೇಳಿ ಪ್ರಾಣ ಬೆದರಿಕೆ ಹಾಕಿದ್ದಾರೆ ದರ್ಶನ್ ಅಭಿಮಾನಿಗಳು. ಜ್ಞಾನಭಾರತಿ ನಗರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ pratham ದರ್ಶನ್ ಅಭಿಮಾನಿಗಳ ವಿರುದ್ಧ. ಯಾರೆಲ್ಲ ಕರೆ ಮಾಡಿ ಆತನಿಗೆ ಪ್ರಥಮ್ಗೆ ಕೊಲೆ ಬೆದರಿಕೆಯನ್ನು ಹಾಕಿದ್ದಾರೋ ಅವರೆಲ್ಲರ ವಿರುದ್ಧವೂ ಕೂಡ ಇದೀಗ ಕೊಲೆ ಬೆದರಿಕೆಯನ್ನು ಹಾಕಿರುವಂಥ ಆರೋಪಿಗಳ ವಿರುದ್ಧ ಪ್ರಕರಣವನ್ನು ದಾಖಲಿಸಿದ್ದಾರೆ. ನೋಡಿ, ಅಭಿಮಾನ ಇರಬೇಕು, ಅಂಧಾಭಿಮಾನ ಯಾವ ಕಾರಣಕ್ಕೂ ಕೂಡ ಸಲ್ಲಂಥದ್ದಲ್ಲ. ಆದರೆ ಅಂಧಾಭಿಮಾನದ ಕಾರಣಕ್ಕಾಗಿಯೇ ದರ್ಶನನ್ನು ಈ ಹಂತದಲ್ಲೂ ಕೂಡ ಸಮರ್ಥನೆ ಮಾಡಿಕೊಳ್ತಾ ಇದ್ದಾರೆ. ಈ ಹಂತದಲ್ಲೂ ಕೂಡ ಆತ ಮಾಡಿದ್ದು ಸರಿ ಇದೆ, ದರ್ಶನ್ ಮಾಡಿದ್ದು ಸರಿ ಇದೆ ಅಂತ ಹೇಳಿ ಹೇಳ್ಕೊಳ್ತಾ ಇದ್ದಾರೆ. ರೇಣುಕಾ ಸ್ವಾಮಿಯ ತಂದೆ ತಾಯಿಯ ಜಾಗದಲ್ಲಿ ನಿಂತು ನೀವು ಯೋಚನೆ ಮಾಡಿದರೆ ದರ್ಶನ್ ಮಾಡಿದ್ದು ಸರಿನಾ ತಪ್ಪಾ ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ರೇಣುಕಾ ಸ್ವಾಮಿಯ ಪತ್ನಿಯ ಜಾಗದಲ್ಲಿ ನಿಂತ್ಕೊಂಡು ನೋಡಿದ್ರೆ ಅರ್ಥ ಆಗುತ್ತೆ ಆ ನೋವು ಎಂಥದ್ದು ಅಂತ ಹೇಳಿ. ದರ್ಶನ್ ಸಿನಿಮಾ ಮಾಡಿಬಿಟ್ಟಿದ್ದಾರೆ, ಒಂದು ಐವತ್ತು ಐವತ್ತೈದು ಸಿನಿಮಾಗಳನ್ನ ಮಾಡಿಬಿಟ್ಟಿದ್ದಾರೆ. ತೆರೆಯ ಮೇಲೆ ಫೈಟಿಂಗ್ ಸೀನ್ಗಳು ಅದ್ಭುತವಾಗಿ ಮಾಡ್ತಾರೆ, ನಟನೆ ಅದ್ಭುತವಾಗಿ ಮಾಡ್ತಾರೆ, ಡಾನ್ಸ್ ಅದ್ಭುತವಾಗಿ ಮಾಡ್ತಾರೆ ಅಂತ ಹೇಳಿದ್ರೆ ಕೊಲೆನೂ ಮಾಡಿದ್ರೆ ಅದನ್ನು ಸಮರ್ಥನೆ ಮಾಡ್ಕೊಳ್ಳೋಕ್ಕಾಗುತ್ತಾ ಅನ್ನೋದು ಪ್ರಶ್ನೆ. ರೇಣುಕಾ ಸ್ವಾಮಿಯ ಪರವಾಗಿ ಪ್ರತಿಯೊಬ್ಬರು ಕೂಡ ಮಾತನಾಡ್ತಾ ಇದ್ದಾರೆ. ಮನುಷ್ಯರು ಅಂತ ಅನ್ನಿಸಿಕೊಂಡವರೆಲ್ಲರೂ ಕೂಡ ರೇಣುಕಾ ಸ್ವಾಮಿಯ ಪರವಾಗಿಯೇ ಮಾತಾಡ್ತಾರೆ. ಆದರೆ ಇಲ್ಲಿ ರೇಣುಕಾ ಸ್ವಾಮಿಯ ಪರವಾಗಿ ಮಾತನಾಡಿದಂಥವರು ದರ್ಶನ್ ಅಭಿಮಾನಿಗಳು. ಅಭಿಮಾನಿಗಳು ಅಂತ ಹೇಳೋದಕ್ಕಿಂತ ದರ್ಶನ್ನ ಅಂಧಾಭಿಮಾನಿಗಳ ಕಾರಣದಿಂದಾಗಿ ಟಾರ್ಗೆಟ್ ಆಗ್ತಾ ಇದ್ದಾರೆ. ಅಂಧಾಭಿಮಾನಿಗಳು ಅವರನ್ನು ಟಾರ್ಗೆಟ್ ಮಾಡಿ ಫೋನ್ ಮಾಡಿ ಟಾರ್ಚರ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಘಟನೆ ಯಾರು ರೇಣುಕಾಸ್ವಾಮಿಯ ಪರವಾಗಿ ಮಾತನಾಡಿದ್ದಾರೆ ಎನ್ನುವ ಕಾರಣಕ್ಕಾಗಿ ಯಾರು ಫೋನ್ ಮಾಡಿ ಟಾರ್ಚರ್ ಮಾಡ್ತಾ ಇದ್ದೀರೋ, ನಿಮ್ಮ ಮನೆಯಲ್ಲಿ ಇಂಥ ಘಟನೆ ನಡೆದಿದ್ರೆ ದರ್ಶನ್ ಈಗಲೂ ಕೂಡ ನಿಮಗೆ ಹೀರೋ ಆಗಿ ಕಾಣಿಸ್ತಾ ಇದ್ರಾ? ನಿಮ್ಮ ಮನೆಯಲ್ಲೇ ಇಂಥ ಘಟನೆ ನಡೆದಿದ್ರೆ ದರ್ಶನ್ ಅಭಿಮಾನ ಇತ್ತಲ್ಲ, ಆ ಅಭಿಮಾನ ಹೀಗೆ ಉಳಿತಾ ಇತ್ತ ಅನ್ನೋದು ಪ್ರಶ್ನೆ.